ತಾಳಿಕಟ್ಟೆ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವರ ತೋಪು ಜಾತ್ರಾ ಮಹೋತ್ಸವಕ್ಕೆ ಅದ್ದೂರಿ ಚಾಲನೆ ನೀಡಲಾಯಿತು. ಇನ್ನು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ತಾಳಿಕಟ್ಟೆ ಗ್ರಾಮದಲ್ಲಿ ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ಮೂವತ್ತೆರಡು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯು ತೋಪು ಜಾತ್ರಾ ಮಹೋತ್ಸವ ಎಂದು ಕರೆಯಲಾಗುತ್ತದೆ. ಇನ್ನು ಹಾಲುಮತದ ಸಮಾಜದ ಜನಾಂಗವು ಸೇರಿ ನಡೆಸುವ ಜಾತ್ರಾ ಮಹೋತ್ಸವ ಇದಾಗಿದೆ. ಈ ವಿಶೇಷವಾಗಿ ಏಳು ಊರಿನ ಜನಾಂಗದವರು ಸೇರಿ ಈ ಒಂದು ನಡೆಸುವ ಜಾತ್ರೆ ಆಗಿದ್ದು ಎಂಟು ದಿನಗಳ ಕಾಲ ನಡೆಯಲಿದೆ. ಇನ್ನು ವಿಶೇಷವಾಗಿ ತೆಂಗಿನ ಗರಿಗಳಿಂದ ಎಂಟುನೂರು ತೋಪುಗಳನ್ನು ನಿರ್ಮಾಣ ಮಾಡಿ ಎಂಟು ದಿನಗಳ ಕಾಲ ಇಲ್ಲಿ ವಾಸವಿರುತ್ತಾರೆ. ಇನ್ನು ರಾಜ್ಯದ ನಾನಾ ಭಾಗದಿಂದ ಸಾವಿರಾರು ಭಕ್ತರು ಪ್ರತಿನಿತ್ಯ ಈ ಒಂದು ಜಾತ್ರೆಗೆ ಆಗಮಿಸುತ್ತಿದ್ದು ಬಂದಂತಹ ಭಕ್ತಾದಿಗಳಿಗೆ ದಿನನಿತ್ಯವೂ ಕೂಡ ಅನ್ನ ಸಂತರ್ಪಣೆ ನಡೆಸಲಾಗುತ್ತದೆ ಎಂದು ಗ್ರಾಮಸ್ಥರು ಜಾತ್ರಾ ಮಹೋತ್ಸವದ ವಿಶೇಷತೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಗದ್ದಿಗೆಯನ್ನು ಕೊಡುತ್ತಾರೆ. ಇಲ್ಲದೆ ಹೋದರೆ ಕಣ್ಣಿಗೆ ಕಂಡರು ಕಾಣದಾಗಿ ಹೋಗುತ್ತಾರೆ. ಇವುಗಳನ್ನು ತಿಳಿಯದೆ ಕನಕ ಭಂಡಾರವು ಕನ್ನಡಿಯೊಳಗಿನ ಗಂಟನ್ನು ತಿಳಿಯಬೇಕು, ವನಿತೆಯರು ಚೂಳೆಯರೆಂದು ತಿಳಿಯಬೇಕು, ಮಕ್ಕಳು ಮತ್ತು ಬಂಧುಗಳು ನೀರನ್ನೆಗಳ ಕೂಳೆ ಎಂದು ತಿಳಿಯಬೇಕು. ಇಂತಿವುಗಳನ್ನು ತಿಳಿದು ಅರಗಿಳಿದು ಗುರುತಂಡು.
ತಾಳಿಕಟ್ಟೆ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಈ ತಾಳಿಕಟ್ಟೆ ಈ ಊರಲ್ಲಿ ತೋಪು ಜಾತ್ರಾ ಮಹೋತ್ಸವ ಇದು ಪ್ರತಿ ಮೂವತ್ತೆರಡು ವರ್ಷಗಳಿಗೊಮ್ಮೆ ನಡೀತಕ್ಕಂಥ ಜಾತ್ರೆ. ಸುಮಾರು ಮೂವತ್ತೆರಡು ವರ್ಷ ಆದಮೇಲೆ ಈ ಜಾತ್ರೆ ನಾವು ಇವಾಗ ಮಾಡ್ತಾ ಇದ್ದೀವಿ. ಇದು ತುಂಬ ಸಂಭ್ರಮದಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ಸುಮಾರು ಏಳೂರು ಬುಡಿಕಟ್ಟು ಜನ ಸೇರಿಕೊಂಡು ನಾವೆಲ್ಲರೂ ಸಹಿತ ಅಣ್ಣ ತಮ್ಮದಿರಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಈ ಜಾತ್ರೆಯನ್ನು ನೆರವೇರಿಸ್ತಾ ಇದ್ದೀವಿ. ಇದಕ್ಕೆ ಎಲ್ಲ ರೀತಿಯ ಸಹಕಾರ ಪ್ರೋತ್ಸಾಹಗಳನ್ನು ಎಲ್ಲರೂ ಸಹ ಮಾಡಿ ಎಲ್ಲ ರೀತಿಯ ಒಂದು ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಈ ಊರು ಇಡೀ ಏಳು ಏಳೂರುಗಳಿಗೆ ಈ ತಾಳಿಕಟ್ಟೆ ಅಂತಕ್ಕಂಥದ್ದು ಹಿರೇಬೀರಲಿಂಗೇಶ್ವರ ಸ್ವಾಮಿ ಈ ಊರಿನ ಒಂದು ಜಾತ್ರೆ ಒಂದು ಪವಾಡ ಇಲ್ಲೇದು. ಅದೇ ರೀತಿ ಇಲ್ಲಿ ಎಲ್ಲ ರೀತಿಯ ಒಂದು ಸೌಕರ್ಯಗಳು ಸವಲತ್ತುಗಳು ಸಹ ಇದೆ. ಸುಮಾರು ಎಂಟುನೂರು ಚಾಟ್ಗಳು ತೋಪು ರೀತಿಯಲ್ಲಿ ಇಲ್ಲಿ ಹಾಕ್ಬಿಟ್ಟು ಇಷ್ಟೊಂದು ವಿಜೃಂಭಣೆಯಿಂದಾಗಿ ನಾವು ಇಲ್ಲಿ ಈ ದೇವಸ್ಥಾನದ ಸುತ್ತಮುತ್ತ ಎಲ್ಲ ರೀತಿ ಮಾಡ್ತಾ ಇದ್ವಿ. ಚಿಕ್ಕಮಗಳೂರು ಜಿಲ್ಲೆ, ದಾವಣಗೆರೆ ಜಿಲ್ಲೆ ಮತ್ತು ಕ ಚಿಕ್ಕಮಗಳೂರು, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಸುತ್ತಮುತ್ತ ಜಿಲ್ಲೆಗಳ ಎಲ್ಲ ಈ ಹಾಲುಮತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಎಲ್ಲ ಎಲ್ಲ ನಾವೆಲ್ಲ ಬಂಧು ಮಿತ್ರರು ನಾವೇನು ಅಣ್ಣ ತಮ್ಮಗಳಿದೀವೋ ಎಲ್ಲರೂ ಸಹಿತ ಈ ಜಾತ್ರೆಯನ್ನು ಇಷ್ಟು ವಿಜೃಂಭಣೆಯಿಂದಾಗಿ ಮಾಡ್ತಾ ಇದ್ದೀವಿ. ಶುಭ.